ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಚಂದನ. ಇವತ್ತು ನಾವು ಮಾತಾಡುವಂಥ ವಿಷಯ ನ್ಯಾಚುರೋಪತಿಕ್ ಪ್ರಿನ್ಸಿಪಲ್ಸ್ ಏನಿದೆ, ನ್ಯಾಚುರೋಪತಿಯಲ್ಲಿ ನಾವು ಇಂಟಿಗ್ರೇಷನ್ನ ಹೇಗೆ ಮಾಡ್ಕೋಬೇಕು, ಇಂಟಿಗ್ರೇಟ್ ಮಾಡ್ತಾ ವೇಟ್ ಲಾಸ್ಗೆ ಹೇಗೆ ನಾವು ಮುಂದುವರಿಬೇಕು ಅಂತ ನೋಡುವುದು. ನ್ಯಾಚುರೋಪತಿಯಲ್ಲಿ ನಾವು ವೇಟ್ ಲಾಸ್ಗೆ ತುಂಬ ಅಷ್ಟು ಪ್ರಾಕ್ಟೀಸಸ್ ಹೇಳಿದ್ದೀವಿ. ಮೊದಲೇ ನೋಡಿರುವಂತಹ ಎಪಿಸೋಡ್ಸ್ ಪ್ರಕಾರ ಎಷ್ಟೊಂದು ಪ್ರಾಕ್ಟೀಸಸ್ನ ನೋಡಿದ್ದೀವಿ. ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್ ತೊಗೊಳ್ಳಿ, ನಿದ್ದೆ ಸರಿಗಿರಬೇಕು, ಊಟ ಸರಿಗೆ ಮಾಡಬೇಕು, ಡಯಟ್ ಕರೆಕ್ಟಾಗಿರಬೇಕು, ಮತ್ತು ಎಕ್ಸಸೈಸ್ ಕರೆಕ್ಟಾಗಿರಬೇಕು. ಇದನ್ನೆಲ್ಲ ಎಷ್ಟೊಂದು ರೂಲ್ಸ್ ಇದೆ, ಏನನ್ನು ಫಾಲೋ ಮಾಡಬೇಕು, ಎಷ್ಟು ಫಾಲೋ ಮಾಡಬೇಕು ಅಂತ ಎಷ್ಟೊಂದು ಜನಕ್ಕೆ ಕನ್ಫ್ಯೂಸ್ ಆಗ್ತಿರುತ್ತೆ. ಅದನ್ನು ಹೇಗೆ ಕನ್ಸೈಸ್ ಆಗಿ ಒಂದು ದಿನ ಅಥವಾ ಒಂದು ವಾರದಲ್ಲಿ ಹೇಗೆ ಫಾಲೋ ಮಾಡಬೇಕು ಅಂತ ಇವ ಈ ಎಪಿಸೋಡಲ್ಲಿ ನೋಡೋಣ. ನ್ಯಾಚುರೋಪತಿಯಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಡಾಕ್ಟರ್ ಡಾಕ್ಟರ್ ವೆಂಕಟ್ ರಾವನ್ ಅವರು ನಮಗೆ ಒಂದು ಪ್ರಿನ್ಸಿಪಲ್ ಕೊಟ್ಟಿದ್ದಾರೆ, ಆರೋಗ್ಯ ರಕ್ಷಕ ಪಂಚತಂತ್ರ ಅಂತ. ಐದು ಇಂಪಾರ್ಟೆಂಟ್ ಫೀಚರ್ಸ್ ಅಥವಾ ಐದು ಇಂಪಾರ್ಟೆಂಟ್ ಪ್ರಾಕ್ಟೀಸ್ ನಮ್ಮ ದಿನಚರ್ಯದಲ್ಲಿ ನಾವು ಅಳವಡಿಸ್ಕೊಂಡ್ರೆ ಅದನ್ನು ನಿಧಾನವಾಗಿ ನಮ್ಮ day to day activity increase ಆಗುತ್ತೆ, ನಮ್ಮ ವೆಯ್ಟ್ ಲಾಸ್ ಡೆಫಿನೆಟ್ ಆಗಿ ಆಗುತ್ತೆ, ಜೊತೆಗೆ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಸ್ಮೂತ್ ಆಗಿ ಮತ್ತು ನ್ಯಾಚುರಲ್ ಆಗಿ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಫಸ್ಟ್ ಒನ್ ಏನಪ್ಪ ಅಂತ ನೋಡಿದ್ರೆ, drink two seers of water a day ಅಂತ. ಎರಡು ಲೀಟರ್ ಅಷ್ಟು ನೀರು ಮಿನಿಮಮ್ ಕುಡಿಬೇಕು ಒಂದಿನಕ್ಕೆ ಅಂತ. ಈ ಎರಡು ಲೀಟರ್ ಅಷ್ಟು ನೀರಷ್ಟೇ ಸಾಕಾ, ನಾನು ಜಾಸ್ತಿ ಕುಡಿತಿದ್ದೀನಿ ಅಂತ ಕೇಳಿದ್ರೆ, ನೀರು ಎರಡು ಲೀಟರ್ ಅಷ್ಟು ಕುಡೀರಿ. ಬೇರೆ ಫಾರ್ಮ್ಸ್ ಆಫ್ ಫ್ಲೂಯಿಡಲ್ಲಿ ಅಂದರೆ ಬಟರ್ ಮಿಲ್ಕ್ ಆಗಿರಬಹುದು ಅಥವಾ ಬೇರೆ ಯಾವುದಾದ್ರೂ ಫ್ಲೂಯಿಡ್ ರೀತಿಯಲ್ಲಿ ನಮ್ಮ ದೇಹಕ್ಕೆ ಲಿಕ್ವಿಡ್ ಕಂಟೆಂಟ್ ಹೋಗ್ತಿರ್ಬೇಕು. ನೀರು ಕುಡಿತಾ ಕುಡಿತಾ ಬಾಡಿಯಲ್ಲಿ ಹೈಡ್ರೇಷನ್ ಜಾಸ್ತಿ ಆಗುತ್ತೆ. ಎಷ್ಟಾಗುತ್ತೋ ಅಷ್ಟು ಬಾಡಿ ಟಾಕ್ಸಿನ್ ಎಲಿಮಿನೇಷನ್ ಜಾಸ್ತಿ ಆಗುತ್ತೆ. ಸ್ವೆಟ್ಟಿನ ಮೂಲಕ ಆಗಿರಲಿ ಅಥವಾ ಯೂರಿನಿನ ಮೂಲಕ ಆಗಿರಲಿ ಅಥವಾ ಫೀಕಲ್ ಮ್ಯಾಟರಲ್ಲಿ ಹೋಗುವಂಥದ್ದು ಅಥವಾ ಸ್ವಲ್ಪ ಮಾಯಿಶ್ಚರ್ ನಮ್ಮ ಬ್ರೆತ್ ಮೂಲಕ ಹೋಗುವಂಥದ್ದು ನ್ಯಾಚುರಲ್ ಆಗಿ ಆಗ್ತಾ ಹೋಗುತ್ತೆ. ಈ ವಾಟರ್ ಕಂಟೆಂಟ್ ನಮಗೆ ಬಾಡಿ ಫಂಕ್ಷನಿಂಗ್ಗೆ ನಾರ್ಮಲ್ ಆಗಿ ಮತ್ತು ನ್ಯಾಚುರಲ್ ಆಗಿ ಹೆಲ್ಪ್ ಆಗುತ್ತೆ. ಎಲ್ಲೋ ಒಂದು ರಿಸರ್ಚ್ ಮಾಡಿರೋ ಪ್ರಕಾರ ಆ ರಿಸರ್ಚಲ್ಲಿ ನಾರ್ಮಲ್ ಆಗಿ ನೀರು ಕುಡಿತಾ ಕುಡಿತಾ ನಮ್ಮ ದೇಹದ ಮೆಟಬಾಲಿಸಮ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆ normal water intake increases metabolism to such a level that ನಾವು ನಮ್ಮ ನೀರು ಕುಡಿಯೋ ಕಾರಣದಿಂದ ವೆಯ್ಟ್ ಲಾಸ್ ಆಗೋಕ್ಕೆ ಚಾನ್ಸ್ ಆಗುತ್ತೆ. ನಾರ್ಮಲ್ ಆಗಿ ವೆಯ್ಟ್ ಲಾಸ್ ಆಗೋದಕ್ಕೆ ನೀರು ಕುಡಿಯೋದು ತುಂಬ ಇಂಪಾರ್ಟೆಂಟ್. ಹೇಗೆ ಅಂತ ನೋಡೋಣ. ನಾವು ಬೆಳಗ್ಗೆದ್ದಿದ ತಕ್ಷಣ ಒಂದು ಗ್ಲಾಸ್ ವಾರ್ಮ್ ವಾಟರ್ ಕುಡಿಯೋದು ತುಂಬ ಇಂಪಾರ್ಟೆಂಟ್. ಈ one glass of warm water ಖಾಲಿ ಹೊಟ್ಟೆಯಲ್ಲಿ ಕುಡಿದಾಗ ನಮ್ಮ ಎಲಿಮಿನೇಷನ್ ಚೆನ್ನಾಗಾಗತ್ತೆ, ಬವಲ್ ಮೂವ್ಮೆಂಟ್ ಚೆನ್ನಾಗಾಗತ್ತೆ, ನಮಗೆ ಕಾನ್ಸ್ಟಿಪೇಷನ್ ಅಂತ ಸಮಸ್ಯೆ ಬರೋದಿಲ್ಲ. ಈ ಕಾನ್ಸ್ಟಿಪೇಷನ್ ಅನ್ನೋ ಸಮಸ್ಯೆ ಬರದೇ ಇರೋ ಕಾರಣ ಬಾಡಿಯಲ್ಲಿ ಆ ಡ್ರೈ ವೆಯ್ಟ್ ಇರೋದು ಕಡಿಮೆ ಆಗುತ್ತೆ, ಆ ಫ್ಯಾಟ್ ಅಕ್ಯುಮುಲೇಷನ್ ಕಡಿಮೆ ಆಗುತ್ತೆ, ಡೈಜೆಷನ್ ಇನ್ಕ್ರೀಸ್ ಆಗುತ್ತೆ, absorption by different intestinal parts increase ಆಗುತ್ತೆ. ಈ ಇನ್ಕ್ರೀಸ್ ಆಗ್ತಾ ಆಗ್ತಾ ಗಟ್ ಗಟ್ ಮೈಕ್ರೋಬಯೋಮ್ ಚೆನ್ನಾಗಿ ಫ್ಲರಿಶ್ ಆಗುತ್ತೆ. ನಮ್ಮ ಹೊಟ್ಟೆಯಲ್ಲಿರುವಂಥ ಆ ಕಿಟು ಕಿಟಾಣಿಗಳು ಮೈಕ್ರೋ ಆರ್ಗ್ಯಾನಿಸಮ್ಸ್ ನಿಧಾನವಾಗಿ ಗ್ರೋ ಆಗ್ತಾ ಆಗ್ತಾ, ಡೆವಲಪ್ ಆಗ್ತಾ ನಮ್ಮ ಬಾಡಿಗೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ ಅದನ್ನೇ ಡೆವಲಪ್ ಮಾಡೋಕ್ಕೆ ಶುರು ಮಾಡುತ್ತೆ. Water helps in flourishing the gut microbiomes. ಜೊತೆಗೆ ಏನಾಗುತ್ತೆ ಅಂದರೆ ನಮ್ಮ ಸ್ಟೂಲಿನ ಬಲ್ಕ್ ಇನ್ಕ್ರೀಸ್ ಆಗುತ್ತೆ. ಸೊ ಸ್ಟೂಲ್ ಫ್ಲಶ್ ಔಟ್ ಆಗ್ತಾ ನಮ್ಮ ಗಟ್ ಮೈಕ್ರೋಬಯೋಮ್ ಡೆವಲಪ್ ಆಗೋದಕ್ಕೆ ತುಂಬ ಸಹಾಯ ಆಗುತ್ತೆ. ಇದು first one. Drink two seers of water a day at least. So ನಾವು ಎರಡು ಅಟ್ಲೀಸ್ಟ್ ಲೀಟರ್ ನೀರು ಕುಡಿಬೇಕಾಗುತ್ತೆ. Second one, eat only two major meals per day. ಒಂದು ದಿನಕ್ಕೆ ನಾವು ಎರಡೇ ಎರಡು ಮೇಜರ್ ಮೀಲ್ಸ್ ತಗೋಬೇಕು. ಇದು ನಾರ್ಮಲ್ ಆಗಿ ನಮ್ಮ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅನ್ನೋ ಥರನೇ ಆಗುತ್ತೆ. ನಾವು ದಿನ ಇಡೀ ಫಾಸ್ಟಿಂಗಲ್ಲಿದ್ದು ಅಥವಾ ಎಷ್ಟಾಗುತ್ತೋ ಅಷ್ಟು ಕಡಿಮೆ ಕ್ಯಾಲರೀಸ್ ತಗೊಂಡು ಅಥವಾ ಜ್ಯೂಸಲ್ಲಿ ತಗೊಂಡು ನೀರಲ್ಲಿ ತಗೊಂಡು ಎರಡು ಮೇಜರ್ ಮೀಲ್ ಅಷ್ಟೇ ತಗೋಬೇಕು ಅಂತ ಹೇಳಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ನಮ್ಗೆ ಆ ಮೇಜರ್ ಮೀಲ್ ತಗೊಂಡಿದ್ದ ನಂತರ ಬೆಳಗಿನ ಜಾವ ಒಂದು ಲೆವೆನ್ ಓ ಕ್ಲಾಕ್ ಹಾಗೆ ನಾವು ಫಸ್ಟ್ ಮೀಲ್ ತಗೊಂಡ್ರೆ ನಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಅದಕ್ಕಿಂತ ಮುಂಚೆ ನಾವು ಒಂದು ಆ್ಯಶ್ ಗಾರ್ಡ್ ಜ್ಯೂಸ್ ಅಥವಾ ಯಾವುದಾದ್ರು ಒಂದು ಆಲ್ಕಲೈನ್ ಜ್ಯೂಸ್ ತಗೊಂಡ್ರೆ ನಮ್ಮ ಗ್ಯಾಸ್ಟ್ರಿಕ್ ಲೆವೆಲ್ ಕಡಿಮೆ ಆಗುತ್ತೆ, ನಮಗೆ ಆಸಿಡಿಟಿ ಬರೋ ಕಡಿಮೆದಾಗತ್ತೆ, ನಮ್ಮ ಡೈಜೆಷನ್ ಇನ್ಕ್ರೀಸ್ ಆಗುತ್ತೆ, ನಮ್ಮ ಗ್ಯಾಸ್ಟ್ರಿಕ್ ಗ್ಲಾಂಡ್ ಸೆಕ್ರೀಷನ್ಸ್ ಚೆನ್ನಾಗಾಗುತ್ತೆ. ಸೊ ನಾವು ಇದನ್ನ ನಾರ್ಮಲೈಸ್ ಮಾಡ್ತಾ ಮಾಡ್ತಾ ನಮ್ಮ ಹೊಟ್ಟೆ ಹಸಿವು ಕೂಡ ಆ ಟೈಮಿಗೆ ಕರೆಕ್ಟಾಗಿ ಆಗುತ್ತೆ. ಮೇ ಬಿ ಲೆವೆನ್ ಓ ಕ್ಲಾಕಿಗೆ ಕರೆಕ್ಟಾಗಿ ನಮಗೆ ಒಂದು ಸಾಲಿಡ್ ಫುಡ್ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಅದಾದ ನಂತರ ಒಂದು ಐದೂವರೆಯಿಂದ ಆರು ಗಂಟೆ ಟೈಮಿಗೆ ರಾತ್ರಿ ಅಥವಾ ಸಂಜೆ ನಾವು ಡಿನ್ನರ್ ಮಾಡಬೇಕು. ಅದಾದ ನಂತರ ಏನೂ ತಗೊಳ್ಳೋಕ್ಕೆ ಹೋಗಬಾರ್ದು. ಸೊ ಈ ಟೂ ಮೇಜರ್ ಮೀಲ್ಸ್ ತಗೊಳ್ಳೋ ಕಾರಣ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಇಂಪಾರ್ಟೆಂಟ್ ಪ್ರೋಟೀನ್ಸ್ ಮತ್ತು ಇಂಪಾರ್ಟೆಂಟ್ ಕಾರ್ಬೋಹೈಡ್ರೇಟ್ಸ್ ಸಿಗುತ್ತೆ. ಈ ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ ಮತ್ತು ಪ್ರೋಟೀನ್ ಸಿಗೋದು ಈ ಟೂ ಟೂ ಮೇಜರ್ ಮೀಲ್ಸಿಂದ ಕಾರಣ ಈ ಮೀಲ್ಸ್ ಯಾವಾಗಲೂ ಪ್ಲ್ಯಾನ್ ಮಾಡಿರಬೇಕು. ಇದನ್ನು ಪ್ಲ್ಯಾನ್ ಹೇಗೆ ಮಾಡಬೇಕು? ನಮಗೆ ಬೇಕಾಗಿರುವಂಥ ನ್ಯೂಟ್ರಿಷನ್ಸ್ ಮಾತ್ರ ತಗೋಬೇಕು ನಾವು. ನಮಗೆ ಬೇಡದೇ ಇರುವಂಥ ಎಕ್ಸ್ಟ್ರಾ ಆಯಿಲ್ ಆಗಿರಲಿ, ಸ್ಯಾಚುರೇಟೆಡ್ ಆಗಿರಲಿ, ತುಂಬ ಫ್ಯಾಟು, ಅಥವಾ ನಮಗೆ ಬೇಡದೇ ಇರುವಂಥ ಜಂಕ್ ತಗೊಳ್ಳೋದು ಅದು ಕಡಿಮೆ ಆಗುತ್ತೆ. ನಾವು ಪ್ಲ್ಯಾನ್ ಮಾಡ್ತಾ ನಮ್ಮ ಡೇ ಅಲ್ಲಿ ನಾವು ಇಷ್ಟು ಬೇಕು ಅಂತ ರೊಟೀನ್ ಆಲ್ರೆಡಿ ಫಿಕ್ಸ್ ಮಾಡಿರ್ತೀವಿ. ಸೊ ನಮಗೆ ಆ ಕಡೆ ಈ ಕಡೆ ಹೋಗುವಂಥದ್ದು, ಗಮನ ಸೆಳೆಯುವಂಥದ್ದು, ಇನ್ನೊಂದು ತಗೋಣ ಅನ್ನೋದು ಕಡಿಮೆ ಆಗುತ್ತೆ. ಟೆಂಡೆನ್ಸಿ ಟುವರ್ಡ್ಸ್ ಕ್ರೇವಿಂಗ್ಸ್ ಕಡಿಮೆ ಆಗುತ್ತೆ. ಈ ಕ್ರೇವಿಂಗ್ಸ್ ಕಡಿಮೆ ಆಗ್ತಾ ಆಗ್ತಾ ನಮ್ಮ ಹಾರ್ಮೋನಲ್ ಬ್ಯಾಲೆನ್ಸ್ ಕೂಡ ಹಾಗೆಯೇ ಆಗುತ್ತೆ. ನಮ್ಮ ಫೈಬರ್ ಇಂಟೇಕ್ ಆಲ್ರೆಡಿ ಜಾಸ್ತಿ ಆಗಿದೆ because of our intake of fruits and vegetables. ಆ ಫೈಬರ್ ಇಂಟೇಕ್ ಜಾಸ್ತಿ ಆಗೋಗಿರೋಗೋಸ್ಕರ bulk of the food increase ಆಗಿರುತ್ತೆ. Because of the increased bulk of the food ನಮಗೆ ಈಸಿಯಾಗಿ ಡೈಜೆಷನ್ ಆಗುತ್ತೆ, ನಮಗೆ ಎಲಿಮಿನೇಷನ್ ಈಸಿ ಆಗುತ್ತೆ, ನಮಗೆ ಅಬ್ಸಾರ್ಪ್ಷನ್ ಚೆನ್ನಾಗಾಗತ್ತೆ. ಇದೆಲ್ಲ ಆಗ್ತಾ ಆಗ್ತಾ ನಮ್ಗೆ ಎಷ್ಟಾಗುತ್ತೋ ಅಷ್ಟು ರಿಲ್ಯಾಕ್ಸ್ಡ್ ಫೀಲ್ ಆಗಿರ್ತೀವಿ ನಾವು, ಸ್ಟ್ರೆಸ್ ಜಾಸ್ತಿ ಆಗಲ್ಲ. ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಏನು ಅಡುಗೆ ಮಾಡಲಿ, ಈ ಅಡುಗೆ ಏನು ಮಾಡಲಿ ಅಂತ ಅದನ್ನು ಯೋಚನೆ ಮಾಡೋದು ಕೂಡ ಕಡಿಮೆ ಆಗುತ್ತೆ. Only two meals per day. ಇದನ್ನು ಗ್ರ್ಯಾಜುವಲ್ ಆಗಿ ಮಾಡಬೇಕು. ಸಡನ್ನಾಗಿ ಜಾಸ್ತಿ ಮೀಲ್ಸ್ ತಗೋತಾ ಇರೋರು ಅಟ್ವಾನ್ಸ್ ನಾನು ಟೂ ಮೀಲ್ಸಿಗೆ ಬರ್ತೀನಿ, ಸಡನ್ ಚೇಂಜಸ್ ಮಾಡ್ತೀನಿ ಅಂತ ಹೋಗಬೇಡಿ. Once you consult your physician, ಅವರ ರೆಕಮೆಂಡ್ ರೆಕಮೆಂಡೇಷನ್ ಮೇಲೆ, ನಿಮ್ಮ ನ್ಯಾಚುರೋಪತ್ ರೆಕಮೆಂಡೇಷನ್ ಮೇಲೆ ಚೇಂಜ್ ಮಾಡೋದು ಬೆಟರ್ ಆಗಿರುತ್ತೆ. ಈ ಟೂ ಮೀಲ್ಸ್ ಆದ ನಂತರ ನಾವು ಇಂಪಾರ್ಟೆಂಟ್ ಆಗಿ ನೋಡುವಂಥದ್ದು ಎಕ್ಸಸೈಸ್ ಒನ್ ಅವರ್ ಡೈಲಿ.
ಪ್ರತಿದಿನ ಒಂದು ಗಂಟೆಯ ಕಾಲ ಕಂಪಲ್ಸರಿ ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ತೀವಿ. ಏನಪ್ಪ ಎಕ್ಸಸೈಸ್ ಒನ್ ಅವರ್ ಡೈಲಿ ಅಂತ ಹೇಳ್ತಾರೆ, ನಾನು ಹಾಫ್ ಆನ್ ಅವರ್ ಕೂಡ ಎಕ್ಸಸೈಸ್ ಮಾಡಲ್ಲ ಅಂತ ಎಷ್ಟೊಂದು ಜನ ಅನ್ಕೋತಾ ಇರ್ತೀವಿ. ಏನು ಮಾಡಬೇಕು? We have to aim to exercise at least one hour. ಆ ಗೋಲನ್ನ ನಾವು ಸೆಟ್ ಮಾಡ್ಕೊಳ್ತಾ ನಿಧಾನವಾಗಿ ನಮ್ಮ ಡೇ ಟು ಡೇ ಆಕ್ಟಿವಿಟೀಸ್ನ ಚೇಂಜ್ ಮಾಡ್ಕೊತಾ ಹೋಗಬೇಕು. ಒಂದು ದಿನದಲ್ಲಿ ನಾವು ಈ ಟೈಮನ್ನು ಎಕ್ಸಸೈಸ್ಗೆ ಅಂತ ಸೈಡ್ಗಿಟ್ಟರೆ ಆ ಟೈಮಲ್ಲಿ ಅಟ್ಲೀಸ್ಟ್ ಏನೋ ಒಂದು ವಾಕಿಂಗ್ ಆಗಿರಬಹುದು, ಅಥವಾ just one round of running ಆಗಿರಬಹುದು, ಯೋಗ ಆಗಿರಬಹುದು, ಇಂಥ ಎಕ್ಸಸೈಸಸ್ನ ಶುರು ಮಾಡ್ಕೋಬೇಕು. ಈ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ನಾವು ಮೊದಲೇ ನೋಡಿದ ಹಾಗೆ ನಮ್ಮ ಬಾಡಿಯಲ್ಲಿ ಕ್ಯಾಲರಿ ಮೆಟಬಾಲಿಸಮ್ ಚೆನ್ನಾಗಾಗತ್ತೆ. ಕ್ಯಾಲರಿ ಮೆಟಬಾಲಿಸಮ್ ಆಗ್ತಾ ಆಗ್ತಾ ನಮ್ಮ ಬಾಡಿ ವೆಯ್ಟ್ ಲಾಸ್ ಕಡೆಗೆ ಮುಂದುವರಿತಾ ಹೋಗ್ತೀವಿ ನಾವು. ವೆಯ್ಟ್ ಲಾಸ್ ಆಗುತ್ತೆ, ನಮ್ಮ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಆಗುತ್ತೆ, ನಮ್ಮ ಹಾರ್ಮೋನಲ್ ಬ್ಯಾಲೆನ್ಸಸ್ ಚೆನ್ನಾಗಾಗತ್ತೆ. ಈಗಷ್ಟೇ ಬರ್ತಿರೋ ಒಬೆಸಿಟಿಯ complications like heart diseases, P C O S in women, period irregularities ಅದೆಲ್ಲ ಕಡಿಮೆ ಆಗುತ್ತೆ. ಇರ್ರೆಗ್ಯುಲರ್ ಪೀರಿಯಡ್ಸ್ ಕಡಿಮೆ ಆಗೋಗೋಸ್ಕರ ನಮ್ಮ ಲೈಫ್ ಸ್ಟೈಲ್ ಕೂಡ ತುಂಬ ಇಂಪ್ರೂವ್ ಆಗುತ್ತೆ. ಮೂಡ್ ಸ್ವಿಂಗ್ಸ್ ಆಗಿರಬಹುದು, ಕ್ರೇವಿಂಗ್ಸ್ ಆಗಿರಬಹುದು, all of this tend to come down. ಈ ಎಕ್ಸಸೈಸ್ ಮಾಡೋದಕ್ಕೆ ಏನಪ್ಪ ಅಂತ ನೋಡಿದ್ರೆ ಗೋಲ್ಸ್ ಇಟ್ಕೋಬೇಕು. ನಾನು ಒಂದು ಫೈವ್ ಮಿನಿಟ್ಸ್ ಈ ಎಕ್ಸಸೈಸ್ ಮಾಡ್ತೀನಿ ಅಂತ. ಆ ಫೈವ್ ಮಿನಿಟ್ಸ್ ಅಚೀವ್ ಆದ ನಂತರ ಮತ್ತೆ ಇನ್ನೊಂದು ಹೊಸ ಟಾರ್ಗೆಟ್ ತಗೋಬೇಕು, ಆ ಟಾರ್ಗೆಟ್ನ ಅಚೀವ್ ಮಾಡಬೇಕು. ಸೊ ಸಿಂಪಲ್ ಸ್ಮಾಲ್ ಗೋಲ್ಸ್ ತಗೊಳ್ಳಿ. ಆ ಗೋಲ್ಸ್ನ ಅಚೀವ್ ಮಾಡ್ತಾ ಮಾಡ್ತಾ ಇನ್ನೊಂದು ಜಾಸ್ತಿ ಗೋಲ್ ತಗೊಂಡು keep growing further. So one hour at least minimum ತಗೊಂಡು ಆ ಎಕ್ಸಸೈಸ್ ಮಾಡೋಕ್ಕೆ ನೋಡಬೇಕು. ಆ ಒನ್ ಅವರಲ್ಲಿ ನಾನು ಬರೀ ರೀಲ್ ಮಾಡ್ತೀನಿ, ರೀಲಲ್ಲಿ ಎಕ್ಸಸೈಸ್ ಮಾಡ್ತೀನಿ, ಅಷ್ಟಲ್ಲೇ ಟೈಮ್ ವೇಸ್ಟ್ ಮಾಡ್ತೀನಿ ಅಂತ ನೋಡೋಕೆ ಹೋಗಬಾರ್ದು. ಎಷ್ಟಾಗುತ್ತೋ ಅಷ್ಟು we have to focus on our body. Listen to what your body tells. ನಮ್ಮ ದೇಹ ಏನು ಹೇಳುತ್ತೆ, ನಮ್ಮ ಮನಸ್ಸು ಏನು ಹೇಳುತ್ತೆ ಅಂತ ನೋಡಿ ನಮ್ಮನ್ನು ಎಷ್ಟಾಗುತ್ತೋ ಅಷ್ಟು ಎಕ್ಸಸೈಸ್ ಕಡೆಗೆ ತೊಗೊಂಡು ಹೋಗಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪ ಅಂತ ಬಂದರೆ ಪ್ರೇಯರ್ ಟ್ವೈಸ್ ಅ ಡೇ ಅಂತ ಹೇಳ್ತೀವಿ. ಪ್ರೇಯರ್ ಟ್ವೈಸ್ ಅ ಡೇ, ಎಷ್ಟೊಂದು ಜನ ನಾನು ದೇವರಲ್ಲಿ ನಾನು ಬಿಲೀವ್ ಮಾಡಲ್ಲ, I do not want to believe in a supernatural entity ಅಂತ ಹೇಳ್ತಾರೆ. ತೊಂದರೆ ಇಲ್ಲ, ನಿಮಗೆ ಆಸಕ್ ಆಸಕ್ತಿ ಇತ್ತು ಅಂದರೆ ನೀವು ದೇವರಲ್ಲಿ ನೀವು ನಮಸ್ಕಾರ ಮಾಡ್ಕೋಬೋದು, ಪ್ರೇ ಮಾಡ್ಕೋಬೋದು ನಿಮ್ಮ ದೇವರಿಗೆ. ಇಲ್ಲದಿದ್ರೂ ಏನು ಮಾಡಬಹುದು, ಟೂ ಅವರ್ಸ್ ಡೈಲಿ ಪ್ರೇಯರ್ ಏನಿದೆ ಅದನ್ನು ರಿಸಾಲ್ವ್ ಆಗಿ ತಗೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಈ ದಿನದಲ್ಲಿ ಇದನ್ನೆಲ್ಲ ಅಚೀವ್ ಮಾಡ್ತೀನಿ, ಆ ಗೋಲ್ಸ್ನ ಸೆಟ್ ಮಾಡ್ಕೊಳ್ಳಿ. ಆ ಸೆಟ್ ಮಾಡಿ ನಮಗೆ ನಾವೇ as a prayer to our own body, ನಮ್ಮ ದೇಹವನ್ನೇ ನಾವು ಹೇಳ್ಕೊಳ್ತಾ just set the goals and repeat it to yourself. ನಾ ಇದನ್ನು ಅಚೀವ್ ಮಾಡ್ತೀನಿ ಇವತ್ತು ಅಂತ. ಮತ್ತು ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಪುನಃ ಆ ಗೋಲ್ಸ್ನ ನಿಮಗೆ ನೀವೇ ರಿಕಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇಗೆ ಏನು ಬೇಕಿದೆಯೋ ಆ ಸೆಟ್ಟನ್ನು ಮತ್ತೆ ನಿಮಗೆ ಹೇಳ್ಕೊಳ್ಳಿ, ನಾನು ನಾಳೆ ಇದನ್ನು ಅಚೀವ್ ಮಾಡ್ತೀನಿ, ಇದು ನನ್ನ ಟಾರ್ಗೆಟ್ ನಾಳೆಗೆ. ಈ ಗೋಲ್ಸ್ ನಿಮಗೆ ವರ್ಕ್ ರಿಲೇಟೆಡ್ ಅಲ್ಲ, ನಿಮ್ಮ ಫೈನಾನ್ಸ್ ರಿಲೇಟೆಡ್ ಅಲ್ಲ, ನಿಮ್ಮ ಬಾಡಿ ಮತ್ತು ನಿಮ್ಮ ಹೆಲ್ತ್ ರಿಲೇಟೆಡ್ ಆಗಿರಬೇಕು, ಆ್ಯಂಡ್ weight loss ರಿಲೇಟೆಡ್ ಆಗಿರಬೇಕು. ನಿಮಗೆ ಎಷ್ಟು ಟಾರ್ಗೆಟೆಡ್ ಟುವರ್ಡ್ಸ್ ವೆಯ್ಟ್ ಲಾಸ್ ಆಗಿರುತ್ತೆ, ಎಷ್ಟು targeted towards naturopathic modification of lifestyle ಆಗಿರುತ್ತೆ, ಅಷ್ಟು ನಿಮಗೆ ವೆಯ್ಟ್ ಲಾಸ್ ಕಡೆಗೆ ಮುಂದುವರಿತೀರಾ ನೀವು. ಸೊ ಈ ಗೋಲ್ಸ್ನ ನಿಮಗೆ ನೀವು ರಿಪೀಟ್ ಮಾಡ್ಕೊಳ್ತಾ ಬೆಳಗ್ಗೆ ಒಂದ್ಸಲಿ ಆ ಗೋಲ್ನ ರಿಪೀಟ್ ಮಾಡ್ಕೊಳ್ಳಿ, ರಾತ್ರಿ ಒಂದ್ಸಲಿ ಆ ಗೋಲ್ನ ರಿಪೀಟ್ ಮಾಡ್ಕೊಳ್ಳಿ, ರೆಸಾಲ್ವ್ ಮಾಡ್ಕೊಳ್ಳಿ, ಪಾಸಿಟಿವ್ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳಿ. ಈಗ ಅಷ್ಟೊಂದು ಆ ವರ್ಡ್ ಮ್ಯಾನಿಫೆಸ್ಟೇಷನ್ ಅನ್ನೋದು ತುಂಬ ಜಾಸ್ತಿ ಫೇಮಸ್ ಆಗ್ತಿದೆ. ಎಲ್ಲರೂ ನಾನು ಇದನ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ, ಆ ಕಮಾಂಡ್ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ, which is true.
ನಾವು ಎಷ್ಟಾಗತ್ತೋ ಅಷ್ಟು ಮ್ಯಾನಿಫೆಸ್ಟೇಷನ್ಸ್ ಅಥವಾ ನಮಗೆ ನಾವೇ ಹೇಳ್ಕೊಳ್ಳೋದು, ನಮಗೆ ಅದು ಅಚೀವ್ ಆದಮೇಲೆ ನಮಗೆ ಅದು ಖುಷಿ ಕೊಡುತ್ತೆ. Once I tell that I want to achieve this, ಅದನ್ನು ಅಚೀವ್ ಮಾಡಿದ ನಂತರ ನನಗೆ ಅದು ಅಚೀವ್ ಮಾಡಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆ ಸ್ಯಾಟಿಸ್ಫ್ಯಾಕ್ಷನಿಂದ ನಿಮಗೆ ಮತ್ತೆ ಮಾಡೋಕ್ಕೆ ಪುಷ್ ಸಿಗುತ್ತೆ. ಸೊ ಇದನ್ನೇ ನಾವು ಪ್ರೇಯರ್ ಟ್ವೈಸ್ ಅ ಡೇ ಅಂತ ಅಂದ್ಕೊಂಡು ಪ್ರೇಯರ್ ಟ್ವೈಸ್ ಅ ಡೇ ಮಾಡಬೇಕು. Next and the fifth and the last resolve that is there, last tantra that is there is fasting once a week. ನಾವು ವಾರದಲ್ಲಿ ಒಮ್ಮೆ ಅಟ್ಲೀಸ್ಟ್ ಫಾಸ್ಟಿಂಗ್ನ ಮಾಡಬೇಕು. ಯಾವುದಾದ್ರೂ ಒಂದು ದಿವಸ ತಗೊಳ್ಳಿ, ನಿಮಗೆ ಇಷ್ಟ ಆಗಿರುವಂಥ ಒಂದು ದಿನ ತಗೊಂಡು ಆ ದಿನದಲ್ಲಿ ನಾನು ಫಾಸ್ಟಿಂಗ್ ಮಾಡ್ತೀನಿ ಅಂತ ತಗೋಬೇಕು. ಅದನ್ನ ಸಂಡೇ ಮಾಡ್ಕೋಬೇಡಿ. ಸಂಡೇ ಆಚೆ ಹೋಗೋದಿರತ್ತೆ ಅಥವಾ ಯಾವತ್ತು ರಾತ್ರಿ ನಾವು ತಿನ್ನೋದಿರತ್ತೆ. Do not have it a Sunday or Saturday, have it one in a week day. ಅದು ತಗೊಂಡು ಆ ದಿನ ನಾನು ಫಾಸ್ಟ್ ಮಾಡ್ತೀನಿ ಅಂತ ಹೇಳಬೇಕು. One day prior to that ನಾವು ಅವತ್ತು ಕಂಪ್ಲೀಟ್ ಆಗಿ ಬ್ಲ್ಯಾಂಡ್ ಡಯಟ್ ಮತ್ತು ರಾ ಡಯಟ್ಗೆ ಹೋಗಿ ಗ್ರ್ಯಾಜುವಲ್ ಆಗಿ ನೆಕ್ಸ್ಟ್ ಡೇ ಫಾಸ್ಟಿಂಗಿಗೆ ಶಿಫ್ಟ್ ಆಗಬೇಕು. ಅದಾದ ನಂತರ ಮತ್ತೆ to break the fast it is very important that you go from bland raw diet to then bland diet. Bland diet ಮಾಡ್ಕೊಳ್ತಾ ನಮಗೆ ಎಷ್ಟಾಗತ್ತೋ ಅಷ್ಟು ಕಂಪ್ಲೀಟಾಗಿ ಆ ಫಾಸ್ಟಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ನಮ್ಮ ಬಾಡಿ ಮೇಲೆ, ಕ್ಲೆನ್ಸಿಂಗ್ ಮೇಲೆ, ಡಿಟಾಕ್ಸಿಫಿಕೇಷನ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ವೆಯ್ಟ್ ಲಾಸ್ ಕಡೆಗೆ ಮುಂದುವರಿಬೇಕು. ಈ ಪ್ರಾಕ್ಟೀಸ್ನ ಕಂಟಿನ್ಯೂಸ್ ಆಗಿ ಮಾಡ್ತಾ ಮಾಡ್ತಾ ನಮಗೆ ಡೆಫಿನೆಟ್ಲಿ ವೆಯ್ಟ್ ಲಾಸ್ ಕಾಣುತ್ತೆ. ರಿಸರ್ಚ್ ಮಾಡಿ ಇದನ್ನು ಕಂಡು ಹಿಡಿದಿದ್ದಾರೆ. ಈ ಪ್ರಾಕ್ಟೀಸ್ ಮಾಡೋದಕ್ಕೋಸ್ಕರ ಪಂಚತಂತ್ರನ ಫಾಲೋ ಮಾಡಿರೋ ಎಷ್ಟೊಂದು ಸ್ಟೂಡೆಂಟ್ಸಿಗೆ ವೆಯ್ಟ್ ಲಾಸ್ ಆಗಿದೆ, ಅವ್ರಿಗೆ ಬ್ಲಡ್ ಇಂಡಿಸಸ್ ಜಾಸ್ತಿ ಆಗಿದೆ. ಅಂದರೆ ಅನೀಮಿಯಾ ಇರೋರಿಗೆ ಬ್ಲಡ್ ಹಿಮೋಗ್ಲೋಬಿನ್ ಲೆವೆಲ್ಸ್ ಜಾಸ್ತಿ ಆಗಿದೆ, ಅವರಿಗೆ ಬ್ಲಡ್ಡಲ್ಲಿರುವಂಥ ಎಲ್ಲ ವ್ಯಾಲ್ಯೂಸ್ ನಾರ್ಮಲೈಸ್ ಆಗಿದೆ, ವೇಟ್ ಹಾಗೆ ಕಡಿಮೆ ಆಗಿದೆ, ಆರ್ಮ್ ಸರ್ಕಂಫರೆನ್ಸ್ ಅಂದರೆ ನಮ್ಮ ಆ ಕೈನ circumference, thigh circumference inch loss ಆಗಿದೆ. ಇದೆಲ್ಲ ಡೆಫಿನೆಟ್ ಇಂಪ್ ಬೆನಿಫಿಟ್ಸ್ ಮತ್ತು ಇಂಪ್ರೂವ್ಮೆಂಟ್ಸ್. ಸೊ ಏನೇ ಆದ್ರೂ ಈ ಪಂಚತಂತ್ರವನ್ನು ಫಾಲೋ ಮಾಡಿ. ಏನು? Drink two seers of water a day, fasting at least once a week, two major meals per day, then prayer twice daily. ಲಾಸ್ಟಲ್ಲಿ ನಾವು ಏನೇ ಆದ್ರೂ ಮರಿದೇ ಬಾ ಆಗಿರುವಂಥದ್ದು physical activity or exercise one hour per day. ಇದನ್ನ ಐದನ್ನ ಫಾಲೋ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ ಆಗಿ ಬೇರೆ ಎಲ್ಲದನ್ನು ನಾರ್ಮಲೈಸ್ ಆಗ್ತಾ ಹೋಗುತ್ತೆ. ನಮ್ಮ ಸ್ಟ್ರೆಸ್ ಲೆವೆಲ್ಸ್ ಕಡಿಮೆ ಆಗುತ್ತೆ, ನಮಗೆ ನಿದ್ದೆ ಚೆನ್ನಾಗಾಗತ್ತೆ. Because of improved digestion, improved physical activity, our sleep improves. Sleep improve ಆಗ್ತಿದೆ, ಇದೆಲ್ಲ ಸರಿ ಆಗ್ತಿದೆ ಅಂದರೆ ನ್ಯಾಚುರಲ್ ಆಗಿ ಹಾರ್ಮೋನಲ್ ಲೆವೆಲ್ಸ್ ಕೂಡ ನಾರ್ಮಲೈಸ್ ಆಗುತ್ತೆ. ಇದೆಲ್ಲ ನಾರ್ಮಲೈಸ್ ಆಗ್ತಾ ಆಗ್ತಾ ನಮಗೆ ವೆಯ್ಟ್ ಲಾಸ್ ಕಡೆಗೆ ಹೋಗುವುದು ಗ್ಯಾರಂಟಿ ಅಂತ ಹೇಳ್ತೀವಿ. ಇದನ್ನೆಲ್ಲ ಹೇಳ್ತಾ ನನ್ನ ಟಾಕ್ನ ಇಲ್ಲೇ ಮುಗಿಸ್ತೀನಿ. Thank you so much.